ಇವತ್ತಿನ ದಿವಸ ಬೆಳಗಿನ ಜಾವ ಕಾರ್ಕಳ ರೂರಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಯು ಡಿ ಆರ್ ಪ್ರಕರಣ ದಾಖಲಾಗಿದೆ ಕೇಸಿಂದು ಸಾರಾಂಶ ಏನಂದರೆ ಮ್ಯಾಂಗ್ಳೂರು ನಿವಾಸಿಯಾದ ದಿಲೀಪ್ ಎಂದ ಒಂದು ವ್ಯಕ್ತಿ ಅವರು ಕಾರ್ಕಳ ಮೂಲದವರು ಅವರು ಒಂದು ಉದ್ಯಮಿ ಬಿಸ್ನೆಸ್ ಹಲವು ಬಿಸ್ನೆಸ್ಗಳನ್ನು ಮಾಡಿ ಅದರಲ್ಲಿ ನಷ್ಟ ಬಂದಿದೆ ಮತ್ತೆ ಅವರು ಅನಾರೋಗ್ಯದಿಂದ ಕಿಡ್ನಿ ಕಾಯಿಲೆಯಿಂದ ಅವರು ಇತ್ತು ಅವರ ಕಾಯಿಲೆಗೆ ಈ ಹಿನ್ನೆಲೆಯಲ್ಲಿ ಅವರು ನಿನ್ನೆ ರಾತ್ರಿ ಸಂದರ್ಭದಲ್ಲಿ ಅವರು ಫ್ಯಾಮಿಲಿಗೆ ವಾಟ್ಸಪ್ನಲ್ಲಿ ಒಂದು ಮೆಸೇಜನ್ನು ಹಾಕ್ತಾರೆ ಅವರಾಗಿ ಸೂಸೈಡ್ ಹೋಗ್ತೀನಿ ಎಂದು ತದನಂತರ ಫ್ಯಾಮಿಲಿ ಅವರು ಪೊಲೀಸಿಗೆ ಇಂಟಿಮೇಟ್ ಮಾಡ್ತಾರೆ ಅವರನ್ನು ವೆರಿಫೈ ಮಾಡಿ ಹುಡುಕಿ ಹೋದಾಗ ಬೆಳಗಿನ ಜಾವ ಸುಮಾರು ಒಂದು ಮೂರು ಮೂರುವರೆ ಸಂದರ್ಭದಲ್ಲಿ ಅವರು ರೋಡ್ ಸೈಡ್ ರೋಡ್ ಬಂದಿನಲ್ಲಿ ಅವರು ಫ್ರೆಂಡ್ ಕಾರ್ನಲ್ಲಿ ಬಂದು ಅಲ್ಲಿ ಅವ್ರದ್ದು ಮೃತದೇಹ ಇದ್ದದ್ದು ಕಂಡು ಬಂದಿದೆ ಆ ಗಾಡಿಯನ್ನು ಓಪನ್ ಮಾಡಿ ನೋಡಿದಾಗ ಅಲ್ಲಿ ಒಂದು ವಿಷದ ಬಾಟ್ಲನ್ನು ಇತ್ತು ಸೊ ವಿಷವನ್ನು ಸೇವನೆ ಮಾಡಿ ತದನಂತರ ಅವರು ಸರ್ವಿಸ್ ರಿವಾಲ್ವರ್ ಅವರು ಲೈಸೆನ್ಸ್ ತಗೊಂಡಿರುವ ಸರ್ವಿಸ್ ರಿವಾಲ್ವರ್ನಲ್ಲಿ ಅವರು ಹೃದಯ ಭಾಗಕ್ಕೆ ಗುಂಡನ್ನು ಹಾರಿಸಿಕೊಂಡು ಡೆತ್ ಆಗಿದ್ದಾರೆ ಇದರ ಸಲುವಾಗಿ ಅವರದು ಬ್ರದರ್ ಬಂದು ಒಂದು ದೂರನ್ನು ಕೊಟ್ಟಿದ್ದಾರೆ ಅವರು ಕೊಟ್ಟಿರೋ ದೂರ ಮೇಲೆ ಆರ್ ಪ್ರಕರಣ ದಾಖಲಾಗಿದೆ ಯು ಡಿ ಆರ್ ಒಂದು ಮುಂದೆ ಪೋಸ್ಟ್ ಮಾರ್ಟಮ್ ವರದಿ ಬಂದ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು